ಈಗ ಎಷ್ಟೋ ಜನ ಓದಿರ್ತಾರೆ ಸರ್, ಅವರು ಓದಿನ ತಕ್ಕನಂಗೆ ಜಾಬ್ ಸಿಗಲ್ಲ, ಹೊಲದಲ್ಲಿ ಬಂದೇ ಕೆಲಸ ಮಾಡ್ಬೇಕು ಸರ್.
ಹ್ಞೂ
ಅವಾಗ ನಾವು ಒಮ್ಮದೊಮ್ಮಕ್ಕೆ ಕೆಲಸ ಮಾಡೋದಂದ್ರೆ ಆಗಲ್ಲ ಸರ್. ಇವಾಗಿಂದನೇ ಓದ್ಕೊಂತಾನೆ ಇದನ್ನ ಮಾಡ್ಕೊಂತ ಹೋದ್ರೆ ಮುಂದೆ ನಮಗೂ ಹೆಲ್ಪ್ ಆಗುತ್ತೆ.
ಹ್ಞೂ
ಮೂರುವರೆ ನಾಲ್ಕು ತಿಂಗಳು ಮರಿ ತಂದು ನಮ್ಮ ಫಾರ್ಮಲ್ಲಿ ಒಂದೂವರೆ ಎರಡು ತಿಂಗಳ ಇಟ್ಕೊಂಡು ನಾವು ಸೇಲ್ ಮಾಡಿ ಸ್ಟಾರ್ಟಿಂಗ್ ನಾವು ಒಂದು ಆರೂವರೆಯಿಂದ ಏಳು ಸಾವಿರ ಕೊಟ್ಟು ಮರಿ ತರ್ತೀವಿ ಸರ್. ಎರಡೂವರೆಯಿಂದ ಮೂರು ತಿಂಗಳು ಅಷ್ಟೇ ನಾವು ಸಾಕೋದು ಸರ್.
ಹ್ಞೂ
ಆಮೇಲೆ ಏನಿಲ್ಲ ಅಂದ್ರೆ ನಮ್ಮ ಇಲ್ಲೇ ಕೂಕನ್ಪಳ್ಳಿ ಹತ್ರ ಆಗುತ್ತೆ, ಒಂದು ಹನ್ನೊಂದುವರೆ ಹನ್ನೆರಡು ಸಾವಿರಕ್ಕೆ ಮಾರಕ್ಕೆ ಡಬಲ್ ಆಗುತ್ತೆ ಸರ್. ಎಲ್ಲ ಖರ್ಚು ತೆಗ್ದು ಒಂದೂವರೆಯಿಂದ ಎರಡು ಸಾವಿರ, ಮಾರ್ಕೆಟ್ ಚೆನ್ನಾಗಿತ್ತಂದರೆ ಎರಡೂವರೆ ಮೂರು ಸಾವಿರ ಅಂತೂ ಉಳಿದೇ ಉಳಿತು ಸರ್ ಒಂದು ಮರಿ ಉಳಿತು.
ಹ್ಞೂ ಒಂದು ಮರಿಗೆ I
ಇವಾಗಲೇ ಸುಮಾರು ಒಂದು ಆರು ವರ್ಷದಿಂದ ನಾವು ಸಾಕಾಣಿಕೆ ಮಾಡ್ತಾರೆಲ್ಲ. ಇವನ್ನ ಕುರಿ ತಗೊಂಡೋಗಿ ಸಣ್ಣ ಮರಿ ಎಲ್ಲ ಸಂತೆಗೆ ಮಾರ್ತಿದ್ರು ಸರ್. ಅಲ್ಲಿ ಮಾರೋದಕ್ಕಿಂತ ನಾವು ಸಾಕಿ ಮಾರಿದ್ರೆ ಇಲ್ಲೇ ಡಬಲ್ ರೊಕ್ಕ ಆಗುತ್ತಲ್ಲ ಅಂತೇಳಿ ನಾವು ಸಾಗಾಣಿಕೆ ಸ್ಟಾರ್ಟ್ ಮಾಡಿದ್ದನ್ನ ಇದನ್ನು ನಾವು.
ಕಾಲೇಜ್ ಓದ್ಕೊಂತನ ಕೆಲಸ ಮಾಡ್ಕೋಬೋದು ರೀ. ಇದರಲ್ಲಿ ಎಂತ ಇಲ್ಲ ಅಂದ್ರೆ ಒಂದು ಮಿನಿಮಮ್ ಒಂದು ತಿಂಗಳಿಗೆ ಒಂದು ಐವತ್ತರಿಂದ ಅರವತ್ತು ಸಾವಿರ ದುಡಿಬೋದು ಅಂತ ಮಾಡ್ಕೊತ ಹೊರಟಿದ್ದೀವಿ ರೀ. ಇದರಲ್ಲಿ ಚೆನ್ನಾಗಿ ಲಾಭ ಇದೆ, ಜಾಸ್ತಿ ಟ್ರಸ್ಟ್ ಕೊಟ್ಟು ಕೆಲಸ ಮಾಡಬೇಕು ಅನ್ಸುತ್ತೆ ರೀ ಇದರಲ್ಲಿ.
ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಇವತ್ತು ನಾನು ನಮ್ಮ ಕೊಪ್ಪಳ ಜಿಲ್ಲೆ ದಣಕಂದಡ್ಡಿ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ನೋಡಿ, ನನ್ನ ಸುತ್ತಲೂ ಕುರಿಗಾರರು ಕುರಿ ಕಾಯ್ತಾ ಇದ್ರು, ಮಾತಾಡ್ಸೋಣ ಅಂತ ಬಂದೆ. ಆನ್ the way ಹೋಗ್ತಾ ಇದ್ದೆ, ಮಾತಾಡ್ಸೋಣ ಅಂತ ಬಂದೆ. ಈಗ ಬೇಸಿಗೆ ಕಾಲ, ಎಲ್ಲೂ ಮೇವುಗಳು ಇಲ್ಲ, ಮೇವು ಸಿಗಲ್ಲ. ನಮ್ಮ ದಣಕಂದಡ್ಡಿ ಕುಕುಂಪಳ್ಳಿ ಈ ಭಾಗದಲ್ಲಿ ಸ್ವಲ್ಪ ಗುಡ್ಡಗಾಡು ಇರೋದ್ರಿಂದ ಯಾರ್ದಾದ್ರು ಹೊಲ ಖಾಲಿ ಆದಾಗ ಇಲ್ಲೆಲ್ಲ ಮೇಯಿಸ್ತಿರ್ತಾರೆ. ಸೊ ಅವ್ರನ್ನ ಮಾತಾಡ್ಸೋಣ ಅಂತ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಮಾತಾಡ್ಸೋಣ ಅವ್ರನ್ನ. ನಮಸ್ಕಾರ ಅಣ್ಣ, ಯಾವ ಊರಣ್ಣ ನಿಮ್ದು?
ನಮಸ್ಕಾರ ಸರ್. ಸರ್ ನಮ್ದಿದೆ ಕೊಪ್ಪಳ ಡಿಸ್ಟಿಕ್ಕು, ಕೊಪ್ಪಳ ತಾಲೂಕು, ದನಕನದೊಡ್ಡಿ ಅಂತೇಳಿ ಸರ್ ನಮ್ಮೂರು.
ಹಾಂ, ಇದೇ ಊರೇ.
ಹಾಂ, ಇದೇ ಊರೇ ಸರ್ ನಮ್ಮದು.
ಎಷ್ಟದ ಕುರಿ ನಿಮ್ಮ?
ಈಗ ಟೋಟಲ್ ಅಂದರೆ ನಮ್ಮ ಒಂದು ಇನ್ನೂರು ಕುರಿ ಅವೆ ಸರ್. ಟೋಟಲ್ ಇಲ್ಲಿ ಬಂದು ನಾನ್ನೂರು ಕುರಿ ಅವೆ ಸರ್.
ಅಂದ್ರೆ ಏನು ಒಟ್ಟಿಗೆ ಮೇಯ್ಸಕ್ಕೆ ಕುಂತೀರ?
ಹಾಂ, ಇವತ್ತು ಇಲ್ಲಿ ಅಂದರೆ ಹೊಲ ಮೇಯ್ಸೋದು ಅಕ್ಲಂತೀವಿ ಸರ್ ನಮ್ಮ ಕಡೆ. ಯಾರ್ದಾದ್ರು ಹೊಲ ಮೇಯ್ಸೋದಿದ್ರೆ ಅದನ್ನೆಲ್ಲ ನಾವು ಜೊತೆ ಆಗಿನೇ ಮೇಯ್ಸ್ಕೊಂತೀವಿ ಸರ್ ಎಲ್ಲರೂ.
ಹ್ಞೂ ಹ್ಞೂ ಹ್ಞೂ
ಬೇರೆ ಟೈಮಲ್ಲೆಲ್ಲ ಬೈಲಲ್ಲಿ ನಮ್ಮ ಕುರಿ ಅಷ್ಟೇ, ಅವನಷ್ಟೇ ಸಪ್ರೇಟ್ ಹೊಸ್ಕೊಂಡು ಹೊಡ್ಕೊಂಡು ಮೇಯಿಸ್ತೀವಿ ಸರ್. ಇಂಥ ಹೊಲ ಮೇಯ್ಸೋದು ಏನಾದ್ರು ಇದ್ದರೆ ಎಲ್ಲರೂ ಸೇರಿನೇ ಮೇಯಿಸ್ತೀವಿ ಸರ್ ನಾವು.
ಅಂದ್ರೆ ಏನು ಇದು ದುಡ್ಡು ಕೊಟ್ಟು ಹಿಡ್ದಿರ್ತಾರೆ ಹೆಂಗೆ ಹೊಲನ?
ಇಲ್ಲ ಸರ್, ನಾವು ಇದನ್ನ ಮೇಯ್ಸಿರ್ತೀವಲ್ಲ ಅವ್ರಿಗೆ ಎಲ್ಲ ಖಾಲಿ ಆದಮೇಲೆ ನಾವೇ ಒಂದು ಅಟ್ಟಿ ಹಾಕ್ಬೇಕು ಸರ್ ಅವ್ರಿಗೆ.
ಹಾಂ, ಗುತ್ತಿಗೆ.
ಗುತ್ತಿಗೆ ಹಿಡಿದಿರ್ತೇವೆ ಸರ್ ಹಂಗೆ. ಹಾಂ,
ಹಾಂ,
ಹ್ಞೂ
ವರ್ಷಕ್ಕೆ ಇಂತ ಇಷ್ಟು ಅಂತ ಒಂದು ಎಕರೆ ಎರಡು ಎಕರೆ ತುಂಬಿಸಿ ಹೊಡ್ ಆಮೇಲೆ ಮತ್ತೆ ಅಲ್ಲಿ ಇದ್ರೆ ಆಮೇಲೆ ಇಲ್ಲಿ ಅಲ್ಲಿ ಹಾಕೊಡ್ಕಂತ ಟೆಕ್ಕಿಂತ ಹೋಗ್ಬಿಡ್ತೇವೆ ಸರ್.
ಹ್ಞೂ ಹ್ಞೂ ಈಗ ಇದು ಕಟ್ಟಿ ಹಾಕ್ತೀರಿ ನೀವು ರಾತ್ರಿ?
ಹಾಗೆ
ಹಾಂ, ಇದಕ್ಕೆ ಹಾಕ್ತೀವಿ.
ಇವತ್ತು ರಾತ್ರಿ ಇಲ್ಲೇ ಉಳ್ಕೊಂತೀವಿ.
ಎಲ್ಲ ಬಯಲು ಮಾಡ್ತಾರೆ ಸರ್.
ಇಲ್ಲ ಇಲ್ಲ ಸರ್, ಈಗ ಪ ಇದೆಲ್ಲ ಬೈಲಾಗಿನ ಸರ.
ಇದು ಬಯಲು ಮಾಡಿಂದ
ಯಾವಾಗಾದರೂ ಒಬ್ಬೊಬ್ಬರು ಎಲ್ಲ ರೈತರು ಇರ್ತಾರೆ ಸರ್ ಖಾಲಿ ಹೊಲ. ಈಗ ಮೆಕ್ಕೆಜೋಳ ಎಲ್ಲ ಮುರಿದ ಮೇಲೆ ಸೊಪ್ಪೆಲ್ಲ ಅವ್ರು ಕೂಡಕಂದ್ಮ್ಯಾಗ ಈಗ ಒಂದೇ ದಿನ ಇಲ್ಲಿ ಮೇಯ್ಸಿದ ಮೇಯ್ಸಿದ ಮೇಲೆನ ನಾವು ಇಲ್ಲೇ ಅಟ್ಟಿ ಹಾಕಲ್ಲ ಸರ್.
ಹ್ಞೂ
ಒಬ್ರದ್ದು ಫಸ್ಟ್ ಒಬ್ಬರು ಹೊಲದಲ್ಲಿ ಹೋಗಿ ಎಲ್ಲ ಒಂದು ಎಕರೆ ಎಲ್ಲ ಫುಲ್ ತುಂಬಿಸ್ಬಿಟ್ಟಿರ್ತೀವಿ ಸರ್.
ಹ್ಞೂ
ಅದಾದಮೇಲೆ ಈಗ ಇದನ್ನ ಏನೈತಲ್ಲ, ಇದನ್ನ ಎಷ್ಟು ಮೇಯ್ಸಿರ್ತೀವಿ ಅಷ್ಟು ಅಷ್ಟು ಅಟ್ಟಿ ಹಾಕಿ ಕೊಡ್ಬೇಕು ಸರ್ ಇವಕ್ಕೆ.
ಅಟ್ಟಿ ಹಾಕಿ ಕೊಡ್ಬೇಕು.
ಹಾಂ, ಒಂದೊಂದು ಹೊಲ ಹಾಂ ಫ್ರೀಯಾಗಿನೇ ಅಟ್ಟಿ ಹಾಕ್ತೀವಿ ಸರ್.
ಹಾಂ ಹಾಂ, ಫ್ರೀಯಾಗಿ? ಹೌದು, ದುಡ್ಡಿಲ್ಲ.
ದುಡ್ಡಿಲ್ಲ ಸರ್, ದುಡ್ಡಿಲ್ಲ ಸರ್.
ಮತ್ತು ಕುರಿ ಕಾಯೋದ್ರಿಂದ ಲಾಭ ಏನು? ಉಳಿಯೋದು ಹೆಂಗಾಗದ್ರ?
ಈಗ ನಮ್ಮ ಕುರಿಗಳಿಗೆ ಅಂತೂ ಮೇವಂತೂ ಕೊಟ್ಟಿರ್ತಾರಲ್ಲ ಸರ್ ಅವರು, ಅದೇ ಒಂದು ನಮಗಿದೆ ಸರ್.
ಹಾಂ, ಲಾಭ ಅದು ಬಿಟ್ರೆ ಏನಿಲ್ಲ.
ಹಾಂ, ಲಾಭ. ಏ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ದುಡ್ಡು ಇದೇನು ಇಸ್ಕೊಳ್ಳಲ್ಲ ಸರ್ ನಾವು.
ನಾವು ದುಡ್ಡು ಕೊಡ್ತಾರ ಅಂದ್ಕೊಂಡಿದ್ವಿ. ಹಾಂ
ಇದೇ ಬೈಲು ಅದೇನು ಫೀಕ್ ಏನು ಇರ್ತೈತಲ್ಲ ಇದೆಲ್ಲ
ಹಾಂ, ಇಲ್ಲಿ ಮೇಯ್ಸ್ಕೊಂಡದಕ್ಕೆ
ಹಾಂ ಫ್ರೀಯಾಗಿ ಅಟ್ಟಿ ಹಾಕಿ ಕೊಡ್ತೀವಿ ಸರ್ ನಾವು.
ಅಕ್ಕಿ ಅಟ್ಟಿ ಹಾಕಿ ಕೊಡ್ಬೇಕು
ಹಾಂ, ಅಟ್ಟಿ ಹಾಕಿ ಕೊಡ್ತೀವಿ ಸರ್.
ಮೆಕ್ಕಿಂದ ಅಟ್ಯಾಕ್ ಹೋಗ್ಬಿಡ ಸರ್.
ಅಷ್ಟ.
ಹಾಂ ಸರ್.
ಹ್ಞೂ ಹ್ಞೂ ಹ್ಞೂ.
ಎಷ್ಟು ವರ್ಷದಿಂದ ಕಾಯ್ತೀರಣ್ಣ ನೀವು?
ಆವಾಗಿಂದ ನಮ್ಮ ಅಪ್ಪರ ಕಾಲದಿಂದ ನಾವು ಕಾಯ್ತಿದ್ವಿ ಸರ್.
ಹ್ಞೂ.
ಫಸ್ಟ್ ಸ ಆಮೇಲೆ ನಾವು ಎಜುಕೇಷನ್ ಕಲೀಲಿಕ್ಕೆ ಅಂತೇಳಿ ಹೋದ್ವಿ ಸರ್. ಸ್ಟಾರ್ಟಿಂಗ್ ನಾವು ಪಿ ಯು ಸಿವರೆಗೆ ಕಂಟಿನ್ಯೂ ಮಾಡೀನಿ ಸರ್. ಆವಾಗ ಅಲ್ಲಿಂದ ತಗೋಕಾಗಲಿಲ್ಲ, ಡೈರೆಕ್ಟ್ ಎಕ್ಸಾಮ್ ಕಟ್ಕೊಂತನ ಈಗ ಕುರಿ ಕಾಯ್ತೀನಿ ಸರ್.
ಅಂದ್ರೆ ಡೈರೆಕ್ಟ್ ಎಕ್ಸಾಮ್ ಕಟ್ಟೀರಿ, ಡಿಗ್ರಿ ಓದ್ತಾ ಇದ್ದೀರಿ ಇನ್ನೂ?
ಹಾಂ, ಡೈರೆಕ್ಟ್ ಎಕ್ಸಾಮ್ ಓದ್ತಾ ಇದ್ದೀನಿ, ಸೆಕೆಂಡ್ ಇಯರ್ ಸರ್ ಇವಾಗ.
ಹೌದಾ?
ಹಾಂ ಸರ್.
ಓ, ಭಾರಿ ಗ್ರೇಟ್ ಅಲ್ರಿ ಹೇಗಿದ್ರೆ. ಹಾಂ
ಮಾಡ್ಬೇಕಲ್ಲ ಸರ್ ರೈತರ ಜೀವನ.
ಹಾಂ
ಈಗ ಓದಕ್ಕಂತೇಳಿ ಅಲ್ಲಿ ಇಲ್ಲಿ ಹೋದ್ರು ಇಲ್ಲಿ ನಡೆಯಲ್ಲ ಸರ್. ಅಲ್ಲಿ ಅದನ್ನು ಮಾಡ್ಕೊಂತ ಕುಂತ್ರೆ ಇಲ್ಲಿನೂ ಮಾಡ್ಬೇಕು ಸರ್. ಒಂದೇ ಇದ್ರ ಮೇಲೆ ನಾವು ಡಿಪೆಂಡ್ ಆಗ್ಬಾರ್ದು. ಈಗ ಎಷ್ಟೋ ಜನ ಓದಿರ್ತಾರೆ ಸರ್, ಅವ್ರು ಓದಿನ ತಕ್ಕನಂಗೆ ಜಾಬ್ ಸಿಗಲ್ಲ ಸರ್. ಆಮೇಲೆ ಹೊಲ್ದಲ್ಲಿ ಬಂದಿನೇ ಹೊಲ್ದಲ್ಲಿ ಬಂದೇ ಕೆಲಸ ಮಾಡ್ಬೇಕು ಸರ್.
ಹ್ಞೂ
ಅವಾಗ ನಾವು ಒಮ್ಮದೊಮ್ಮಕ್ಕೆ ಕೆಲಸ ಮಾಡೋದಂದ್ರೆ ಆಗಲ್ಲ ಸರ್. ಅವಾಗ ಒಮ್ಮದೊಮ್ಮಕ್ಕೆ ನಾವು ಕಷ್ಟ ಮಾ ಕೆಲಸ ಮಾಡೋದಾಗಲ್ಲ. ಇವಾಗಿಂದನೇ ಓದ್ಕೊಂತಾನೆ ಇದನ್ನು ಮಾಡ್ಕೊಂತ ಹೋದ್ರೆ ಮುಂದೆ ನಮಗೂ ಹೆಲ್ಪ್ ಆಗುತ್ತೆ. ಮತ್ತು ಮುಂದೆ ಇಲ್ಲ ಇಲ್ಲಾಂದ್ರೆ ನಮ್ಮ ಹೊಲದಲ್ಲಿ ಹೆಂಗಿದ್ರು ಜಮೀನು ಐತೆ.
ಹ್ಞೂ ಜಾಬ್ ಸಿಕ್ಕರೆ ಸಿಗಲಿ, ಇಲ್ಲಾಂದ್ರೆ ಇಲ್ಲ.
ಇದಂತ ಕುರಿದು ಯಾವಾಗ ಬಿಳುಗಡೆ ಆಯ್ತಲ್ರಿ.
ಹ್ಞೂ
ಫಸ್ಟ್ ಶಾಲೆ ಕಲಿಯೋದು ಕಲಿಬೇಕ್ರಿ.
ಹ್ಞೂ
ಅದು ಮುಂದೆ ನೌಕರಿ ಸಿಗ್ತೀವಿ ಸರಿ, ಸಿಗ್ಲಿಲ್ಲ ಅಂದ್ರೆ ಲಾಸ್ಟಿಗೆ ಇದಾರ ಇರ್ತಾರೆ ಕುರಿ ಕಾಯೋದು.
<laughs>
ಇದಂತೂ ನಮಗೆ ಪರ್ಮ ಪರ್ಮನೆಂಟ್ ಸರ್ ಇದು.
ಬಿಳುಗಡೆ ಆಯ್ತಲ್ರಿ.
ಹಾಂ,
ಹಾಂ
ಇದು ನಮಗೆ ಯಾವಾಗಲೂ ನಡೆದಾಡ ಬ್ಯಾಂಕ್ ರೀ ಇದು ಕುರಿಯಾಗಿ.
ಹೌದಲ್ಲ?
ಹೌದ್ರಿ.
ಹಾಂ
ಯಾವಾಗಲೇ ಬಕ್ಕಣದ ರೊಕ್ಕ ಹಾಗಾದ್ರೆ.
ಅದು ಹ್ಞೂ ಯಾವಾಗಲೇ
ಹಾಂ. ಈಗ ಈಗ ಜಾಬ್ ಅಂದ್ರೆ ಸರ್ ನಾವು ಒಬ್ರು ಹೇಳಿದಂಗೆ ಅವ್ರ ಕೈ ಕೆಳಗೆ ಕೆಲಸ ಮಾಡ್ಬೇಕು ಸರ್.
ಅಲ್ಲಿ ಇಲ್ಲಿ ಅವ್ರು ನಾವು ನೇಬರ್ ಕೈ ಕಾಳಗ ಇರಕನ ಇದು ನಮ್ಮ ಕೈ ಕಾಳ, ಇದು ನಾವ ನೇಬರ್ನ ಇಡಬೋದು ರೀ ಹಂಗೆ.
ಹ್ಞೂ
ಹಾಂ, ಈಗ
ಗ್ರೇಟ್.
ಇದು ನಡೆದಾಡ ಬ್ಯಾಂಕ್ ರೀ ಇದು ಕುರಿ.
ಅಲ್ಲಿ ಈಗ ಒಂದು ಜಾಬ್ ಮಾಡ್ತೀವಿ ಅಂದ್ರೆ ಸರ್ ಅವ್ರು ಹೇಳಿದಲ್ಲಿಗೆ ಅವ್ರು ಎದ್ದಾಳಂದ್ರೆ ಎದ್ದೇಳ್ಬೇಕು, ಕುಂದ್ರಂದ್ರೆ ಕುಂದ್ರಬೇಕು ಸರ್. ಈಗ ಅವ್ರು ಹೇಳ್ದಂಗೆ ನಾವು ಕೇಳೋಕ್ಕಾಗಲ್ಲ ಸರ್. ಈಗ ನಮಗೆ ಅದು ಕುರಿ ಐತೆ, ಜಮೀನು ಐತೆ, ಈಗ ಓದನ್ನು ಓದ್ಬೇಕು ಸರ್.
ಹ್ಞೂ ಹ್ಞೂ
ಓದೋದೇನು ಬೇಡ ಅಂತ ಹೇಳಲ್ಲ, ಆದ್ರೆ ನಮ್ಮ ಸಾಮರ್ಥ್ಯ ತಕ್ಕನಂಗೆ ಓದಬೇಕು. ಅದ್ರ ತಕ್ಕನಂಗೆ ನಮ್ಮ ದೇವರ ಅದೃಷ್ಟ ಇದ್ದರೆ ಜಾಬ್ ಸಿಕ್ಕರೆ ಸಿಗಲಿ, ಇಲ್ಲಪ್ಪ ಅಂದ್ರೆ ನಮ್ಮ ಜಮೀನು ಐತೆ, ಅದು ಕುರಿ ಅವೆ, ಏ ಇದಂತೂ ನಮಗೆ ಪರ್ಮನೆಂಟ್ ಇದ್ದೇ ಐತೆ ಸರ್ ಇದು.
ಈಗ ಟೋಟ್ಲಿ ನೀವು ಎಷ್ಟು? ಎರಡು ನೂರು ಕುರಿ
ಹಾಂ, ಇನ್ನೂರು ಕುರಿ ಅವೆ, ಇನ್ನೂರು ಕುರಿ ಅವೆ. ಮತ್ತು ಎಂಬತ್ತರಿಂದ ನೂರು ಮರಿ ಸಾಕಾಣಿಕೆನೂ ಮಾಡ್ತೀನಿ ಸರ್ ನಾನು.
ಹೆಂಗ?
ಇದ್ರಾಗಿಂದ ಬಂದಿರತಕ್ಕಂಥ ಮರಿನೂ ನಾವು ಸಾಕಾಣಿಕೆ ಮಾಡ್ತೀವಿ ಸರ್.
ಅಂದ್ರೆ ಸಪ್ರೇಟ್ ಮರಿ ಸಾಕ್ತೀರಿ?
ಹಾಂ, ಮರಿ ಸಾಕ್ತೀವಿ ಸರ್.
ಹಾಂ ಹಾಂ ಹಾಂ
ಹಾಂ, ಎಂಬತ್ತರಿಂದ ನೂರು ಮರಿ ಸಾಕಾಣಿಕೆ ಮಾಡ್ತೀನಿ. ಇದರಲ್ಲಿ ಬಂದಿರತಕ್ಕಂಥ ಮರಿನೂ ಸಂತೆಗೇನು ಹಾಕ್ತೀವಿ ಸರ್. ಸಂತೆಗೆ ಇದರಲ್ಲಂತೂ ಭಾಳ ಮರಿ ಬರಲ್ಲ ಸರ್, ಬಂದ್ರೂ ಒಂದೇ ಲೆವೆಲಾಗಿ ಬರಲ್ಲ ಅಂತ ಒಂದು ಎರಡು ದೊಡ್ಡ ಒಂದು ಲೆವೆಲ್ ಇರೋ ಮರಿ ಮಾತ್ರ ಸಾಕಾಣಿಕೆ ಮಾಡ್ತೀವಿ.
ಹ್ಞೂ ಹ್ಞೂ
ಇಲ್ಲ ಸಣ್ಣ ಮರಿ ಇದ್ದರೆ ಸಂತೆಗೆ ಹಾಕ್ಬಿಡ್ತೀವಿ ಸರ್.
ಅಂದ್ರೆ ಸಂತೆಲಿಂದ ತೊಗೊಂಬಂದು ಸಾಕಿ ಮತ್ತೆ ಮಾರೋದು, ಅದನ್ನು ಮಾಡ್ತೀರಿ?
ಹಾಂ, ಮಾರ್ತೀವಿ ಸರ್, ಅದನ್ನೂ ಮಾಡ್ತೀವಿ ಸರ್.
ಓಕೆ.
ಸಾಗ
ಸಂತೆಲಿದ್ದೇನು ತರ್ತಾರೆ ಸರ್. ಮತ್ತೆ ಕುರಿಯನ್ನು ಸಹಿತ ಪ್ರೈವೇಟ್ ಹಾಕಿ ಒಂದು ತಿಂಗಳ ಒಪ್ಪತ್ತು ಮೇಯಿಸಿ ಮತ್ತೆ ಅವನು ಸಹಿತ ಮಾರ್ತಾರೆ.
ಹ್ಞೂ ಹ್ಞೂ ಹಂಗೆ ನಡೆಯುತ್ತೆ.
ಹಂಗೆ ನಡೀತೈತೆ ಸರ್.
ಹಾಂ, ಹಂಗೆ ಕುರಿಯನ್ ಮರಿ ಇದ್ದಾಗ ಮತ್ತೆ ಪ್ರೈವೇಟ್ ಹಾಕಿ ಮಾರಿಬಿಡ್ತಾರೆ ಸರ್. ಅವ್ನು ಮತ್ತೆ ಇಲ್ಲಿ ಮರಿ ಕುರಿಯನ ಖಾಲಿ ಹಿಂದೆ ಮತ್ತೆ ಹೊಳ್ಳಿ ಸಂತೆಲಿ ಹಾಕಿ ಅವನು ಮೇಯಿಸಿ ಕೊಟ್ಬಿಡ್ತಾರೆ ಸರ್.
ಏನೋ ಒಂದು ಮಾಡ್ಬೇಕಲ್ಲ ಸರ್, ಮತ್ತೆ ರೈತರ ಜೀವನ ಮಾಡಲಿಲ್ಲ ಅಂದರೆ ನಡೆಯಲ್ಲ.
ಹ್ಞೂ
ಮತ್ತು ನಮ್ಮ ಖಾಲಿ ಇರಬಾರ್ದು ಅಂತೇಳಿ ಒಟ್ಟು ಮಾಡ್ತೀವಿ ಸರ್ ಇದನ್ನು.
ಓಕೆ.
ಹಾಂ
ಈಗ ಎಷ್ಟು ಮ ನೂರು ಕುರಿ ಅದಾವೆ ಮರಿ?
ಹಾಂ, ನೂರು ಕುರಿ ಫಾರ್ಮಲ್ಲಿ ಇದಾವೆ ಸರ್ ಈಗ.
ಓಕೆ, ಎಲ್ಲಿ?
ಇದೆ ನಮ್ಮ ದನ್ಕನ ದೊಡ್ಡಿಲ್ಲೇ ಐತೆ ಸರ್.
ಮನೆ.
ಹಾಂ, ಮನೆ ಪಕ್ಕದಲ್ಲೇ ಮಾಡ್ಕೊಂಡಿದ್ದೀವಿ ಸರ್.
ಓಕೆ ಓಕೆ.
ಹಾಂ,
ಅಂದರೆ ನೀವು ಎಷ್ಟು ತಿಂಗಳಿಗೆ ತೊಗೊಂಬರ್ತೀರಿ?
ನಾವು ಮೂರುವರೆ ನಾಲ್ಕು ತಿಂಗಳು ಮರಿ ತರ್ತೀವಿ ಸರ್. ನಾವು ಮೂರುವರೆ ನಾಲ್ಕು ತಿಂಗಳು ಮರಿ ತಂದು ನಮ್ಮ ಫಾರ್ಮಲ್ಲಿ ಒಂದೂವರೆ ಎರಡು ತಿಂಗಳ ಇಟ್ಕೊಂಡು ನಾವು ಸೇಲ್ ಮಾಡಿಬಿಡ್ತೀವಿ ಸರ್.
ಹ್ಞೂ ಹ್ಞೂ ಅಂದ್ರೆ ತೂಕ ಜಾಸ್ತಿ ಆದ್ಮೇಲೆ ಸೇಲ್ ಮಾಡ್ತೀರಿ?
ಅಷ್ಟು ಸೇಲ್ ಮಾಡಿದ್ಮೇಲೆ ಮತ್ತೆ ಹಾಂ, ಸ್ಟಾರ್ಟಿಂಗ್ ನಾವು ಒಂದು ಆರೂವರೆಯಿಂದ ಏಳು ಸಾವಿರ ಕೊಟ್ಟು ಮರಿ ತರ್ತೀವಿ ಸರ್.
ಹ್ಞೂ
ಅದು ತಂದಮೇಲೆ ಒಂದು ಮೂರು ತಿಂಗಳ ಎರಡೂವರೆಯಿಂದ ಮೂರು ತಿಂಗಳು ಅಷ್ಟೇ ನಾವು ಸಾಕೋದು ಸರ್.
ಹ್ಞೂ.
ಆಮೇಲೆ ಏನಿಲ್ಲ ಅಂದ್ರೆ ನಮ್ಮ ಇಲ್ಲೇ ಕೂಕನ್ಪಳ್ಳಿ ಹತ್ರ ಆಗುತ್ತಲ್ಲ, ಒಂದು ಹನ್ನೊಂದುವರೆ ಹನ್ನೆರಡು ಸಾವಿರಕ್ಕೆ ಮಾರಾಕ ಡಬಲ್ ಆಗುತ್ತೆ ಸರ್.
ಇದು ಡಬಲ್ ಆಗಿ ಗೊತ್ತಲ್ರಿ.
ಎಲ್ಲ ಖರ್ಚು ತೆಗ್ದು ಒಂದೂವರೆಯಿಂದ ಎರಡು ಸಾವಿರ, ಮಾರ್ಕೆಟ್ ಚೆನ್ನಾಗಿತ್ತಂದರೆ ಎರಡೂವರೆ ಮೂರು ಸಾವಿರ ಅಂತೂ ಉಳಿದೇ ಉಳಿತು ಸರ್.
ಹ್ಞೂ. ಒಂದು ಮರಿಗೆ ಪಕ್ಕ?
ಒಂದು ಮರಿ ಉಳಿತು ಪಕ್ಕ ಉಳಿತೈತೆ ಸರ್.
ಓಕೆ.
ಹಾಂ, ಇವಾಗಲ್ಲೇ ಸುಮಾರು ಒಂದು ಆರು ವರ್ಷದಿಂದ ನಾವು ಸಾಕಾಣಿಕೆ ಮಾಡ್ತಿದ್ದೀವಿ.
I ಹ್ಞೂ
ಒಂದು ವರ್ಷ ಒಂದು ಈಗ ಅವಾಗಿಂದನೂ ನಾವು ಹುಟ್ಟಿಂದನೂ ಕುರಿ ಮೇಯ್ಸ್ಕೊಂಡೆ ಬರ್ತಿದ್ದೀವಿ ಸರ್.
ಹ್ಞೂ
ಅವಾಗಿಂದ ನಮ್ಮ ತಲೆಗೆ ಹೊಳಿತು ಸರ್. ನಮ್ಮ ಅಪ್ಪರೆಲ್ಲ ಇವನ್ನ ಕುರಿ ತಗೊಂಡೋಗಿ ಸಣ್ಣ ಮರಿ ಎಲ್ಲ ಸಂತೆಗೆ ಮಾರ್ತಿದ್ರು ಸರ್.
ಹ್ಞೂ.
ಅಲ್ಲಿ ಮಾರೋದಕ್ಕಿಂತ ನಾವು ಸಾಕಿ ಮಾರಿದರೆ ಇಲ್ಲೇ ಡಬಲ್ ರೊಕ್ಕ ಆಗುತ್ತಲ್ಲ ಅಂತೇಳಿ ನಾವು ಸಾಗಾಣಿಕೆ ಸ್ಟಾರ್ಟ್ ಮಾಡಿದ್ದು ಸರ್. ಒಂದು ಆರು ವರ್ಷ ಆಯ್ತು ಈಗ.
ನೀವು ಸಾಕಕ್ಕುಂತು ಅಂದರೆ ನೀವು ಸಪ್ರೇಟು.
ಹಾಂ ಹಾಂ ಸಪ್ರೇಟ್ ಸಾಕ್ತೀವಿ ಸರ್.
ಅಂದರೆ ಯಾವಾಗ ಸ್ಟಾರ್ಟ್ ಮಾಡಿದ್ದು?
ಸುಮಾರು ಆರು ವರ್ಷದಿಂದ ನಾವು ಸಾಕು
ಆರು ವರ್ಷ ಅಂತಂದರೆ ನೀವು ಒಂದು ಏಳನೇ ಕ್ಲಾಸ್ ಎಂಟನೇ ಕ್ಲಾಸಿಂದನೂ?
ಹಾಂ ಅವಾಗಿಂದನೂ ಸಾಕಾಣಿಕೆ ಮಾಡ್ತೀವಿ ಸರ್. ಹಾಂ, ಅವಾಗಿಂದನೂ ಒಂದು ಹತ್ತು ಹದಿನೈದು ಹಿಂಗೆ ಸಾಕ್ತಿದ್ವಿ ಸರ್.
ಅವಾಗಲಿಂದನು? ಹ್ಞೂ
ಇವಾಗೆಲ್ಲ ನಾವು ಯೂಟ್ಯೂಬು ಫೇಸ್ಬುಕ್ ಎಲ್ಲ ನೋಡ್ಕಿದ್ಮೇಲೆ ನಮ್ಮ ಕೂಕನ್ಪಳ್ಳಿನ ಸಂತೆ ನಿಯರ್ ಆಗೋದ್ರಿಂದ ನಮಗೆಲ್ಲ ಥರದಿಂದನೂ ಅನುಕೂಲ ಐತೆ ಸರ್.
ಹ್ಞೂ ಹ್ಞೂ
ನಮಗೆ ಕುರಿ ಸಣ್ಣ ಮರಿ ಆಗಿರ್ಬ ಮರಿ ಆಗಿರ್ಬೋದು, ಮತ್ತು ದೊಡ್ಡ ಮರಿ ನಾವು ಮೇಯಿಸಿ ಮಾರಿದ್ರೂ ಒಳ್ಳೆ ಚೆನ್ನಾಗಿ ಮಾರ್ಕೆಟಿಂಗ್ ಚೆನ್ನಾಗಿ ಆಗುತ್ತೆ ಸರ್ ನಮ್ಮ ಇಲ್ಲೇ.
ಹ್ಞೂ ಹ್ಞೂ ಹ್ಞೂ. ಈಗ ಇಲ್ಲಿ ಎರಡು ನೂರು ಕುರಿ ನಿಮ್ಮವು ಅದಾವೆ ರೀ?
ಹಾಂ, ಎರಡು ನೂರು ಕುರಿ ಅವೆ. ನಮ್ಮ ಜೊತೆ ಕುರಿಯರು ಒಂದು ಇನ್ನೂರು ಕುರಿ ಅವೆ ಸರ್.
ಹ್ಞೂ.
ಟೋಟಲ್ ಎಲ್ಲ ನಾನ್ನೂರು ಕುರಿ ಅವೆ ಸರ್ ಇವು.
ಇವು ಅಣ್ಣಾರು ಇವು.
ಹಾಂ, ಅಣ್ಣಾರ ಸರ್, ಅಣ್ಣಾರ.
ಹ್ಞೂ ಹ್ಞೂ. ರೈಟ್. ಈಗ ಎಷ್ಟೊತ್ತನ ಮೇಯಿಸ್ತೀರಿ ಇಲ್ಲಿ?
ಏ ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಎಬ್ಬಿಸ್ತೀವಿ ಸರ್ ಹಟ್ಟಿನ.
ಹ್ಞೂ.
ಒಂದು ಆರು ಗಂಟೆವರೆಗೂ ನಾವು ಮೇಯಿಸ್ತೀವಿ.
ಆರು ಗಂಟೆವರೆಗೂ.
ಹಾಂ, ಆರು ಗಂಟೆವರೆಗೂ ಮೇಯಿಸ್ತೀವಿ.
ಆರು ಗಂಟೆ ಆದಮೇಲೆ ಸೀದಾ ಮನೆಗೆ.
ಹಾಂ, ಸೀದಾ ಹಟ್ಟಿಗೆ ಹೋಗ್ಬಿಡ್ತೇವೆ ಸರ್.
ಹಾಂ ಹಾಂ. ಬಟ್ ಈಗ ಇಲ್ಲಿ ನಿಮ್ಮ ಹತ್ರ ಬೆಳೆದಿರೋ ಮರಿನೂ ಸೇಲ್ ಮಾಡ್ತೀರಿ, ಹೊರ್ಗಡೆನೂ ತೊಂಬರ್ತೀರಿ?
ಹಾಂ, ಇಲ್ಲಿರೋ ಮರಿ ಅಂದರೆ ನಾವು ಒಂದೇ ಲೆವೆಲಿಗೆ ಬರೋಲ್ಲ ಸರ್ ಇಲ್ಲಿ ಮರಿ ಎಲ್ಲ.
ಹ್ಞೂ
ಈಗ ಒಂದು ಮರಿ ಹದಿನೈದು ದಿನ ಈಗ ಇವತ್ತು ಹುಟ್ಟುತ್ತೆ, ಒಂದು ಹದಿನೈದು ದಿನ ಬಿಟ್ಟು ಮತ್ತೊಂದು ಹುಟ್ಟುತ್ತೆ. ಈ ಮರಿ ನಾವು ದೊಡ್ಡ ಮರಿ ಒಂದೇ ಲೆಂತ್ ಇರೋ ಮರಿ ಅಷ್ಟೇ ನಾವು ಸಾಗಾಣಿಕೆ ಮಾಡ್ತೀವಿ.
ಹ್ಞೂ ಹ್ಞೂ.
ಚಿಕ್ಕ ಮರಿ ಎಲ್ಲ ಒಂದು ತಿಂಗಳು ನಾವು ಹಟ್ಟಿಲೇ ಸಾಕಿ ಆಮೇಲೆ ಸಂತೆಗೆ ಹಾಕ್ತೀವಿ ಸರ್. ನಾವು ಸಂತೆಗೆ ಹಾಕ್ತೀವಿ.
ಆಮೇಲೆ ಸಂತೆಗೆ ಹ್ಞೂ ಹ್ಞೂ
ಸಂತೆ ಅಂದರೆ ಇವು ಸ ಕುರಿ ಇರುತ್ತೆ, ಕುರಿಲಿ ಇರ್ತಕ್ಕಂಥ ಮರಿ ನಾವು ಹಟ್ಟಿಲೇ ಸಾಕ್ತೀವಿ ಸರ್.
ಹ್ಞೂ
ಹಟ್ಟಿಲೇ ಸಾಕ್ತೀವಿ. ಅವನು ಒಂದು ತಿಂಗಳ ಒಂದು ಒಂದೊಂದುವರೆ ತಿಂಗಳ ಸಾಕಿ ಆಮೇಲೆ ಸಂತೆ ಹಾಕ್ತೀವಿ.
ಹ್ಞೂ. ಯಾಕೆ ಕುರಿಗೆ ಇಷ್ಟು ಬೆಲೆ ಕರಿಯಪ್ಪರ?
ಈಗ
ಅಂದ್ರೆ ಯಾವಾಗಲೇ ರೇಟ್ ಇರುತ್ತಾ, ಯಾವಾಗ ಕಮ್ಮಿ ಆಗಾಗಲ್ಲ ಅಂತ ಯಾಕ?
ಈಗ ಕುರಿ <laughs>
ತಿನ್ನೋರು ಭಾಳ ಜಾಸ್ತಿ ಆಗ್ಯಾರ ಸರ್,
ಹ್ಞೂ
ತಿನ್ನೋರು ಜಾಸ್ತಿ ಆಗ್ಯಾರ, ಕಡಿಮೆ ಆಗ್ಯಾರ ಸರ್.
ಕಾಯರು ಕುರಿ ಕಾಯರು ಕಮ್ಮಿ ಆಗ್ಬಿಟ್ರು ಸರ್.
ಹ್ಞೂ
ಹಂಗಾಗಿ ಎಲ್ಲ ಜಾಸ್ತಿ ಆಗ್ಬಿಟ್ರು ಸರ್.
ಈಗ ಬೆಂಗಳೂರು ಸುತ್ತಮುತ್ತ ಈಗ ಗೌರಿಬಿದನೂರು, ದೊಡ್ಡಬಳ್ಳಾಪುರ, ತುಮಕೂರು, ಆಲ್ ಓವರ್ ಕರ್ನಾಟಕ ಅಂದ್ರೆ ಸರ ಈಗ ಗೌರಿಬಿದನೂರು ಭಾಗದಲ್ಲಿ ವಾರ ನಮ್ಮ ಕೂಕನಪಳ್ಳಿ ಸಂತೆಗೆ ಒಂದು ಮೂವತ್ತೈದರಿಂದ ನಲ್ವತ್ತು ಗಾಡಿ ಬರ್ತವೆ.
ಹ್ಞೂ. ಹೌದ್ರಿ?
ನಲ್ವತ್ತು ಹಾಂ ಒಂದು ಗಾಡಿಗೆ ನೂರು ಮರಿ ಅಂದ್ರೆ ನಾಲ್ಕು ಸಾವಿರ ಮರಿ ಹೋಗ್ತವೆ ಸರ್.
ಪ್ರತಿ ವಾರ ನಾಲ್ಕು ಸಾವಿರ ಮರಿ?
ಪ್ರತಿ ವಾರನೂ ಹೋಗ್ತವೆ ಸರ್. ನಾಲ್ಕು ಸಾವಿರ ಮರಿ ಎಲ್ಲ ತಗೊಂಡು ಹೋಗ್ತಾರೆ ಸರ್. ವಾರ ಬರ್ತಾರೆ ಅವರು.
ಹಾಂ.
ವಾರ ಅವರು ಒಂದೂವರೆ ಎರಡು ತಿಂಗಳ ಮೇಯ್ಸಾಕ್ತಾರೆ. ಮೇಯಿಸಿ ಅಲ್ಲೇ ಬೆಂಗಳೂರು ಹತ್ರ ಇರೋದ್ರಿಂದ ಅವರು ಮಾರಾಕಿ ಒಳ್ಳೆ ರಿಟರ್ನ್ ಇಲ್ಲಿಗೆ ಬರ್ತಾರೆ.
ಬರೀ ಮಾರಕ್ಕೆ ತೊಗೊಂಡು ಹೋಗೋರೆ ಅಷ್ಟು ಜನ ಬರ್ತಾರ?
ಹಾಂ, ಮಾರ ಅವರು ಮಾರಾಕನು ಒಯ್ತಾರೆ ಸರ್. ಅದ್ರ ಜೊತೆ ತಾವು ಸಾಗಾಣಿಕೆಯನ್ನು ಮಾಡ್ತಾರೆ ಸರ್ ಅವರು.
ವಾವ್.
ಕುಕುಂಪಳ್ಳಿ ಸಂತೆ ಒಂದ್ರಾಗ ಮೂವತ್ತು ಹಾಂ ಕೂಕನಪಳ್ಳಿ, ಸಿನ್ನೂರು, ಅಮೀನಗಡ, ಹಾವೇರಿ, ಕೇರೂರು ಎಲ್ಲ ಮಾರ್ಕೆಟ್ಗೆ ನಾನು ಹೋಗ್ತಾ ಇರ್ತೀನಿ ಸರ್.
ಸಿನ್ನೂರು ಐತಿ, ಇನ್ನೂ ಆ ಕಡೆ ಅಮೀನಗಡ ಐತಿ. ಹಾಂ. ಅಂದ್ರೆ ನೀವು ಕುರಿ ಸಾಕೋದ್ರ ಜೊತೆಗೆ ವ್ಯಾಪಾರನೂ ಮಾಡ್ತೀರಿ?
ಹಾಂ, ವ್ಯಾಪಾರನೂ ಮಾಡ್ತೀವಿ ಸರ್. ನಾವು ವ್ಯಾಪಾರನೂ ಮಾಡ್ತೀವಿ ಮತ್ತು ಅದ್ರ ಜೊತೆ ಸಾಕಾಣಿಕೆನೂ ಮಾಡ್ತೀನಿ ಸರ್ ನಾನು.
ಹ್ಞೂ.
ಹಾಂ, ಎಂಬತ್ತರಿಂದ ನೂರು ಮರಿ ಸಾಕಾಣಿಕೆ ಮಾಡ್ತೀನಿ ಸರ್.
ಗ್ರೇಟ್. ಎಷ್ಟು ವಯಸ್ಸು ಕರಿಯಪ್ಪರ್ ನಿಮ್ದು?
ಇವಾಗ ಇಪ್ಪತ್ತೊಂದು
ಇಪ್ಪತ್ತೊಂದಕ್ಕೆ ಯಾರ್ಯಾರು ಏನೇನೋ ಮಾಡಿರಿಗಲ್ಲ. ಹಾಂ,
<laughs> ಮಾಡ್ಬೇಕಲ್ಲ ಸರ್. ನಾವು ಸಾ ಚಿಕ್ಕವರಿದ್ದ ಚಿಕ್ಕವರಿಂದನೂ ಇವಾಗ ಇಲ್ಲಿವರೆಗೆ ನಾವು ಕೆಲಸ ಮಾಡ್ಕೊಂಡೇ.
ಈಗ ಆಯ್ತಾ ಇದು ಹೊಲ ಮೇಯ್ಸೋದು?
ಹಾಂ, ಇಲ್ಲಿ ಇವಾಗ ಬಿಸಿಲಲ್ಲ ಸರ್, ಟೈಮ್ ಆಗೈತೆ.
ಹ್ಞೂ.
ಇವಾಗ ನಾವು ನಳ್ಳಿಗೆಲ್ಲ ನಳ್ಳಿಗೆ ಹಾಂ ರೆಸ್ಟ್ ಮಾಡಿ
ಆಯ್ತು ರೀ, ಈಗ ನಾಳೆ ಹೋಗ್ತಾರೆ. ಈಗ ನಾಳೆ ಹೋಗಿ ಒಂದು ತಾಸು ರೆಸ್ಟ್
ಊಟ ಗೀಟ ಮಾಡ್ಕ್ಯಂಡು.
ಒಳ್ಳೆ ಒಂದು ಮೂ
ಊಟ ಮಾಡ್ಕೊಂಡು ಮತ್ತೆ ಹೊಳ್ಳಿ ಬರ್ತಾರೆ.
ನಿಮ್ಮ ಹೆಸರು ಏನಣ್ಣ?
ನಮ್ಮ ಹೆಸ್ರು ಮಾರುತಿ.
ನಿಮ್ಮ ವಯಸ್ಸದಣ್ಣ?
ನಾನು ಒಂದು ಎಂಬತ್ತು ಅದ ಸರ್. ಏನು ಸರ್, ಏ ನಮ್ಗೆ ಬಾ ಇಷ್ಟು ಯಾವ ಹುಡುಗದ ನಮ್ಮ ಹುಡುಗದನ್ನ ರಾಷ್ಟ್ರದಲ್ಲಿಂದ ಕಾಯ್ದು ಬಿಡ್ರಿ.
ನೀವು ಎಷ್ಟು ವರ್ಷ ಆತಣ್ಣ ಕ್ಯಾಕುಂತ?
ನಾನು ಓದೋದಿಲ್ಲ ರೀ. ಅವಾಗ ಸಣ್ಣರಿದ್ದ ನಾವು ಒಂದು ಸ್ವಲ್ಪ ಮೂರನೇ ಕ್ಲಾಸ್ ಎರಡು ಕ್ಲಾಸ್ ಶಾಲೆಗೆ ಹೋದಾಗ ಅವಾಗ ಬಿಟ್ಟು ಅವಾಗ ಬಿಟ್ರಿ ನಾವು.
ಹ್ಞೂ.
ಅವಾಗ ನಮ್ಮ ಅಪ್ಪರು ಕುರಿಗೆ ಹಚ್ಚಿದ್ರು ನಮ್ಮನ್ನ, ಅವಾಗ ಕುರಿಯಾಗದಿ ನಾವು.
ಏನ ಕುರಿಗೆ ಈಗ ರೋಗ ಜಾಸ್ತಿನಾ ಅವಾಗ ರೋಗ ಜಾಸ್ತಿನಾ?
ಈಗ ಜಾಸ್ತಿ ಆಗೈತೆ ರೀ ರೋಗ.
ಯಾಕ?
ಇದಕ್ಕೆ ಹೊಲಕ್ಕೆ ಅಂತಿಂತ ಕಳೆನಾಶಕ ಅಂತಿಂತ ಎಣ್ಣೆ ಹೊಡಿತಾರಲ್ಲ ರೀ, ಹಂಗಾಗಿ ಅದ್ರಲ್ಲಿದ್ದ ಅದಕ್ಕೆ ಕುರಿಗೆಲ್ಲ ರೋಗ ಹತ್ತಿಬಿಟ್ರಿ ರೀ.
ಹ್ಞೂ
ಹಿಂಗಾಗಿ ಒಮ್ಮೆ ಟೊಮೆಟೊ ಎಲ್ಲ ಮೇಯ್ದ್ರಿ ಕುರಿ, ಹಿಂಡ್ ಗಿಂಡ ನಿಂತು ಬಿಟ್ಟದ್ರಿ ರೋಗ ಬಂದು.
ಹ್ಞೂ
ಮತ್ತೆ ಎಲ್ಲೆಲ್ಲಿದ್ದ ಡಾಕ್ಟ್ರ್ ಬಂದು ಇದು ಮಾಡಿದ್ರಿ. ಮತ್ತೆ ಏನೇನು ಇಂಜೆಕ್ಷನ್ ಆದ್ರೆ ಒಂದು ನಾಲ್ಕೈದು ಕುರಿ ಸತ್ತೋದ್ರಿ. ತಾವ ತಮಿಜ್ ತಾವ ಮಣ್ಣು ಕಡಿಯೋದು ಆಳು ಕಡಿಯೋದು ಮಾಡ್ಕತ್ ಬಿಟ್ಟಿದ್ರಿ ಕುರಿ, ಟೊಮೆಟೊ ಎಲ್ಲ ಮೇಯ್ದು.
ಹ್ಞೂ ಹ್ಞೂ
ಮತ್ತು ಇಂಜೆಕ್ಷನ್ ಮಾಡಿ ಇದು ಮಾಡಿದ್ರಿ. ಮತ್ತು ಗ್ಲುಕೋಸ್ ಹಾಕಿದ್ವಿ ಕುರಿಗೆ, ಎಲ್ಲ ಇದು ಮಾಡಿ ಗುಣ ಅದ ರೀ ನಮ್ಮೂರು ಕುರಿ. ಭಾಳ ಇದ್ರಿ ಹೊಲಕ್ಕೆ ಹೊಡಿತಾರಲ್ಲ ಎಣ್ಣೆ. ಇದರಿಂದಾಗ ಮಳೆ ಆಗಿರಲ್ಲ ರೀ, ಹೊಡೆದ ಎಣ್ಣೆ ಹಂಗೆ ಇರ್ತಾರೆ ಹೊಲಕ್ಕೆ ಅದು, ಹಂಗಾಗಿ ಕುರಿಗೆ ಇದಾಗ್ಬಿಡ್ತಾರೆ, ಅದು
ಹೊಡೆ ಹೊಡಿ ಬಿಡ
ಹ್ಞೂ ಹ್ಞೂ.
ಅಟ್ಯಾಕ್ ಆಗ್ಬಿಡ್ತಾರೆ ಕುರಿಗೆಲ್ಲ.
ಸಾಕು ಸರಿ, ಹೊಡೆ ಹೊಡೆ ನಿಂದ್ರಿ.
ಬಟ್ ನೀವು ಈಗ ಇದಿಂದಾಗ ಗುಡ್ಡಕ್ಕೆ ಹೋಗಲ್ಲ ಮೇಯ್ಸಕ?
ಇಲ್ರಿ, ಇದರಿಂದ ಗುಡ್ಡದಾಗ ಏನು ಇರಲ್ಲ ರೀ, ಹಿಂಗೆ ಎಲ್ಲರ ಹೊಲ ಬೈಲ ಬೈಲಾಗಿರ್ತಾವಲ್ಲ ರೀ, ಹಂಗಾಗಿ ಇಲ್ಲೇ ಹೊಲ್ದಾಗ ಮೇಯ್ಸ್ತಿರ್ತೀವಿ ರೀ.
ಹ್ಞೂ.
ಗುಡ್ಡಕ್ಕೆ ಏನು ಇರಲ್ಲ ರೀ, ಈಗ ಎಲ್ಲ ಬರೀ ರಣ ರಣ ಹೊಡಿತಿರ್ತೀರಿ ಬಿಸಿಲು. ಈಗ ಇದರಿಂದ ಇಲ್ಲೇ ಎಲ್ಲಾರು ಬೈಲಿ ಇದ್ದಲ್ಲಿ ಮಿಷನ್ದು ಹೊಲ ಪಾಲ ಬೈ ಬೈಲಾಗಿರ್ತಾರೆ ರೀ. ಮೆಷಿನ್ದು ಇಲ್ಲ ಒಟ್ಟು ಪಟ್ಟು ಹಾಕ್ಯಂದ್ರೆ ನಾವು ನಾಳೆ ತಬ್ಬಿ ಮತ್ತೆ ಹೊಳ್ಳಿ ಒಟ್ಟಿಗೆ ಹೋಗ್ಬಿಡ್ತಾರೆ. ಹೊಲ ಇದ್ರೆ ಹೊಲಕ್ಕೆ ಹೋಗ್ಬಿಡ್ತೀವಿ. ಎಲ್ಲರೂ ಅಷ್ಟೇ ರೀ, ಬ್ಯಾಸಿಗೆಗನ ಕಷ್ಟ, ಮಳೆಗಾಲದಾಗ ಕಷ್ಟ.
ಮಳೆಗಾಲ ಬಂದ್ರೆ ಅಷ್ಟು ಕಷ್ಟ, ಸುಗ್ಗಿನ ಅಷ್ಟೇ ಕಷ್ಟ ರೀ.
ಯಾಕ?
ಮತ್ತು ಮಳೆಗಾಲದಾಗ ಮಳೆ ಇರ್ತಂದ್ರೆ ಅವು ಸ್ವಲ್ಪ ಕೋ ಮೇಯಕ್ಕೆ ಮೇವು ಇರ್ತಾವೆ, ಆಟಾಡ್ತವೆ.
ಹ್ಞೂ.
ಬ್ಯಾಸ್ಗ್ಯಾಗ ಏನು ಏನು ರೀ, ಏನಿಲ್ಲ.
ಅಂದರೆ ಎರಡು ಕಷ್ಟ ಆಗುತ್ತಾ?
ಎರಡು ಕಷ್ಟ. ಕಷ್ಟ ಇಲ್ದೆ ಯಾವ್ದಿಲ್ಲ ರೀ, ಎಲ್ಲದು ಕಷ್ಟನ.
ಕಷ್ಟ ಜೀವನ ಕಷ್ಟ ನೋಡ್ರಿ, ಕಷ್ಟ ಪಟ್ರೆ ಫಲ ಸಿಗೋದ್ರಿ, ಕಷ್ಟ
ಕಷ್ಟ ಪಡೆದ್ರೆ ನಿಮಗೆ ಫಲ ಸಿಗೋದು ರೀ, ಕಷ್ಟ ಇಲ್ಲಕ್ರಿಲ್ಲ.
ಹ್ಞೂ.
ಇಲ್ದ ಏನಿಲ್ಲ.
ಈಗ ಇವನ್ನ ಕುರಿನ ನೀವು ಈಗ ಶೆಡ್ ಮಾಡಿ ಸಾಕ್ತಾರಲ್ಲ, ಹಂಗೆ ಸಾಕೋಕ್ಕಾಗಲ್ಲ ಅಣ್ಣ?
ಹ್ಞೂ ಆಗಲ್ಲ ರೀ, ಹಾಕಕ್ಕಾಗಲ್ಲ.
ಯಾಕಾಗಲ್ಲ?
ಇವು ಯಾಕ ಕೋಳು ಹಾಕಕ್ಕಾಗಲ್ಲ ರೀ, ಶೆಡ್ಡಿಗೆ ಹಾಕಿದ್ರಿ ಅವು ಮರಿ ಸಾಕ್ತಾರೆ, ಅದಕ್ಕೆ ನಡಿತೈತೆ ರೀ. ಇವು ಕುರಿಗೆ ಹಾಕಕ್ಕಾಗಲ್ಲ ರೀ ಅಷ್ಟು
ಹ್ಞೂ
ಎಲ್ಲ ಸಾಕಾರ ಸಾಕ್ತಿರ್ತಾರೆ ರೀ.
ತಂದು.
ಹ್ಞೂ
ನಮ್ಮ ಕಡೆ ನಾವಂತೂ ಸಾಕ್ಯಂತ ಬಂದಿಲ್ಲ ರೀ, ಅಡಿ ಮೇಲೆ ಮೇಯ್ಸ್ಕೊಂತ ಬಂದೀವಿ.
ಅವನ್ನ ಸಾಕಿರಿ ಏನು ಮಾಡ್ತಾರೆ, ತಿಂಗಳಪ್ಪ ಮೇಯ್ಸಿ ಕೊಟ್ಬಿಡ್ತಾರೆ, ನಾವು ಆಗಲ್ಲ. ಇವನ್ನ ಯಾಕೆ ಕಟ್ಕೊಂತೀವಿ ರೀ ನಾವು?
ಹ್ಞೂ
ಅವ್ರು ಮೇಸರ ತಿಂಗಳ ಎರಡು ತಿಂಗಳ ಮೇಯ್ಸಿ ಕೊಟ್ಬಿಡ್ತಾರೆ ಅವ್ರು. ಅವ್ರು ವ್ಯಾಪಾರ ಮಾಡೋರು, ನಾವು ಇಲ್ಲ ರೀ.
ಹ್ಞೂ. ನಿಮ್ಮ ಕರಿಯಪ್ಪನ ಅಂತಾರೆ, ಇದಕ್ಕೆ ಖರ್ಚು ಕಮ್ಮಿ,
ಹ್ಞೂ ರೀ,
ಹ್ಞೂ ಖರ್ಚು ಜಾಸ್ತಿ ಆಗ್ತಾರೆ.
ಅದು ಖರ್ಚು ಜಾಸ್ತಿ ಆಗತ್ತಾ?
ಅದಕ್ಕೆ ಫುಡ್ ಹಾಕ್ಬೇಕು, ಒಟ್ಟು ಕೊಣ್ಬೇಕು, ಎಲ್ಲ ಹಾಕ್ಬೇಕು ರೀ. ಕಾಳು ಕಡ್ಡಿ ಹಾಕ್ಬೇಕು ಅದಕ್ಕೆ.
ಹ್ಞೂ
ಒಂದು ತಿಂಗಳಪ್ಪತ್ತು ಮೇಯ್ಸಿ ಮತ್ತೆ ಮಾರಿಬಿಡೋದಲ್ಲ, ಅದು ಇಟ್ಕೊಳೋದಲ್ಲ.
ಹ್ಞೂ.
ಹಂಗಾಗಿ ಇದು ಮಾಡ್ತಾರೆ.
ಇದು ನಾವು ಕೊಡೋದಲ್ಲ ರೀ.
ಅದೇನಿದ್ರು ಮಟನಿಗೆ ಹೋಗ್ಬಿಡುತ್ತಾ?
ಹೌದು, ಮಟನ್.
ಹ್ಞೂ ರೀ,
ಬರ್ರಿ ಸರ್, ನಮ್ಮ ಫಾರ್ಮ್ ತೋರಿಸ್ತೀನಿ ಬರ್ರಿ ಸರ್.
ಇದು ನಿಮ್ಮ ಫಾರ್ಮ್ ರೀ, ಮನೆ ಮಗ್ಲ?
ಹಾಂ, ನಮ್ಮ ಫಾರ್ಮ್ ಸರ್ ಇದು. ಹಾಂ, ಮನೆ ಬಾಗಿಲ್ದ ಮಾಡ್ಕೊಂಡಿದ್ದೀವಿ ಸರ್.
ಇಲ್ಲಿ ಏನು ಬರೀ ಮರಿ ರೀ ಇಲ್ಲಿ?
ಹಾಂ, ಎಲ್ಲ ಟಗರು ಮರಿ ಸಾಕಾಣಿಕೆ ಸರ್ ಇಲ್ಲೆಲ್ಲ. ಇವು ಎಂಬತ್ತು ಎಂಬತ್ತು ಮರಿ ಐತೆ ಸರ್ ಇದು. ಇವಾಗ ಒಂದು ಒಂದು ತಿಂಗ್ಳು ಆಯ್ತು ಸರ್ ಈಗ ನಮ್ಮ ಫಾರ್ಮಿಗೆ ಹಾಕಿ.
ಈಗ ಮತ್ತೆ ಇವನ್ನೆಲ್ಲ ಯಾರು ಮೇಯ್ಸ್ತಾರೆ ನೀವು ಅಲ್ಲಿ ಕುರಿ ಮೇಯ್ಸಕ್ಕೆ ಹೋದ್ರ?
ನಾವು ಕುರಿ ಸಂತೆಗಳಿಗೆ ಹೋದಾಗ ನಮ್ಮ ಅಣ್ಣವರೇ ನೋಡ್ಕೊಂತ, ಫಕೀರಪ್ಪ ಅಂತೇಳಿ ಸರ್.
ಅಂದರೆ ಇವ್ರು ಏನು ಮಾಡ್ತಾರೆ? ಬರೀ ಇದು ಮರಿ ನೋಡ್ಕೊಂಡದ?
ಮರಿನೂ ನೋಡ್ಕೊಂತಾರೆ ಸರ್, ಸರ್ ಕಾಲೇಜಿನ ಕಂಟಿನ್ಯೂ ಮಾಡ್ತಾರೆ ಸರ್ ಇವಾಗ.
ಇವರು ಕಾಲೇಜ್ ಹೋಗ್ತಾರಾ?
ಹಾಂ, ಇವರು ಕಾಲೇಜ್ ಹೋಗ್ತಾರೆ ಸರ್.
ಏನು ಓದ್ತೀರಿ ನೀವು?
ಡಿಗ್ರಿ ಫೈನಲ್ ಇಯರ್.
ಈಗ ಕಾಲೇಜ್ ಓದ್ಕೊಂತಾನೆ ಇದನ್ನು ನಾವು
ಆ ಕಾಲೇಜ್ ಓದ್ಕೊಂತನ ಕೆಲಸ ಮಾಡ್ಕೋಬೋದು ರೀ. ಇದರಲ್ಲಿ ಎಂತ ಇಲ್ಲ ಅಂದ್ರೆ ಒಂದು ಮಿನಿಮಮ್ ಒಂದು ತಿಂಗಳಿಗೆ ಒಂದು ಒಂದು ಐವತ್ತರಿಂದ ಅರವತ್ತು ಸಾವಿರ ದುಡಿಬೋದು ಅಂತಂದು ಮಾಡ್ಕೊತ ಹೊರಟ್ ಹೊರಟಿದ್ದೀವಿ ರೀ. ಇದರಲ್ಲಿ ಚೆನ್ನಾಗಿ ಲಾಭ ಇದೆ. ಜಾಸ್ತಿ ಟ್ರಸ್ಟ್ ಕೊಟ್ಟು ಕೆಲಸ ಮಾಡ್ಬೇಕು ಅನ್ಸುತ್ತೆ ರೀ. ಇದರಲ್ಲಿ ಒಂದು ನೆಮ್ಮದಿ ಇರುತ್ತೆ ರೀ. ಇದರಲ್ಲಿ ಹೇಳ್ಬೇಕನ್ನಂದ್ರೆ ಎಲ್ಲ ಮರಿ ಚೆನ್ನಾಗಿ ಮೈ ಮೇಂಟೈನ್ ಮಾಡ್ಕೊತ ಬಂದ್ವು ಅಂದರೆ ಇತ್ಲಾಗ ದುಡ್ಡು ಉಳಿತೈತಿ, ಒಂದು ಮೇಯ್ಸಿದ ನೆಮ್ಮದಿನೇ ಇರುತ್ತೆ ರೀ. ಸಿಟಿ ಒಳಗೆಲ್ಲ ಇರ್ತೀವಿ ರೀ, ಹಾಸ್ಟೆಲಲ್ಲಿ ಇದ್ಕೊಂಡು ಬಂದು ಇಲ್ಲಿ ಹಳ್ಳಿ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ಬೇಕನ್ನಂದ್ರೆ ಇಂಥವೆಲ್ಲ ಫಾರ್ಮ್ ಇರ್ಬೇಕಂತ ನನ್ನ ಆಸೆ ರೀ. ಹಂಗಾಗಿ ಮಾಡ್ಕೊಂಡಿದ್ದೀನಿ. ಡಿಗ್ರಿ ಫೈನಲ್ ಇಯರ್ ಸರ್, ಈ ಬಿ ಎನ ಕೊಪ್ಪಳ ಗೌರ್ಮೆಂಟ್ ಕಾಲೇಜ್ ರೀ, ಫಸ್ಟ್ ಗ್ರೇಡ್ ಕಾಲೇಜ್.
ಎಲ್ಲಿ? ಗೌರ್ಮೆಂಟ್ ಕಾಲೇಜ್.
ಹಾಂ ಸರ್, ಅಲ್ಲೇ ಮೂರು ವರ್ಷ ಆಯ್ತು ಸರ್.
ಈಗ ಎಷ್ಟು ವರ್ಷದಿಂದ ಮಾಡ್ತೀರಿ ನೀವು? ಮೂರು ವರ್ಷ ಆಯ್ತು.
ಹ್ಞೂ, ಫಸ್ಟ್ ಸೆಮ್ಮಿಂದನೂ ಮಾಡ್ತಾಯಿದ್ದೀನಿ ಸರ್.
ನಿಮ್ಮ
ಫಸ್ಟ್ ಸೆಮ್ ಒಳಗೆ ಇಪ್ಪತ್ತೆರಡು ಇಪ್ಪತ್ತೇಳು ಮರಿ ಇದ್ದು ನಮ್ಮ.
ಎಲ್ಲಿ ಸರ್ ಇಪ್ಪತ್ತು ಇಪ್ಪತ್ತೈದು ಸರ್ ಇದು. ಹಾಂ, ಇಪ್ಪತ್ತು ಇಷ್ಟು ಜಾಗ ಸಾಕು ಸರ್.
ಇಪ್ಪತ್ತು ಇಪ್ಪತ್ತು ಸಾಕ ಎಷ್ಟು ಜಾಗ?
ಈಗ ಹಟ್ಟಿ ಫಸ್ಟಿಂದನೂ ನಾವು ಕುರಿ ತಬ್ಬಬೇಕಾದ್ರೆ ಹಿಂಗೆ ತಬ್ತಿದ್ವಿ ಸರ್.
ಹಾಂ.
ಹೈಟೆಕ್ ಶೆಡ್ ನಾವು ಮಾಡಿಸ್ಬೇಕು ಅನ್ಕೊಂಡಿದ್ವಿ ಸರ್. ಆದ್ರೆ ಈಗ ಕುರಿನೂ ಹಂಗೆ ತಬ್ತೀವಲ್ಲ, ಈಗ ಹೈಟೆಕ್ ಶೆಡ್ಡಿಗೆ ಬಂಡವಾಳ ಹಾಕೋದಕ್ಕಿಂತ ಅದೇ ಬಂಡವಾಳದಲ್ಲೇ ಇನ್ನಷ್ಟು ಕುರಿ ತಗೊಂಬಂದು ಸಾಕಿದ್ರೆ ನಮ್ಗೆ ಒನ್ ಟು ಡಬಲ್ ಆಗುತ್ತಲ್ಲ ಸರ್ ಅಮೌಂಟ್.
ಹ್ಞೂ
ಹಂಗಾಗಿ ನಾವು ಹೈಟೆಕ್ ಶೆಡ್ಡಿಂದ ಏನು ತಲೆ ಕೆಡಿಸ್ಕೊಂಡಿಲ್ಲ ಸರ್. ಆದರೂ ಬಿಡಲ್ಲ, ಒಂದಲ್ಲ ಒಂದಿನ ಮಾಡಿಸೇ ಮಾಡಿಸ್ತೀವಿ sir shed.
ಹ್ಞೂ but high tech shed ಏನು ಅಷ್ಟು ಜರೂರಿಲ್ಲ ಅಂತ.
ಏಯ್ ಹೊರಗು ಹೊರಗೆ ಹೊರಗೆ ಹೋಗು ಹೋಗೋ
ಇಲ್ಲ ಇಲ್ಲ ಸರ್, ಅದ್ರದ್ದೇನು ಬೇಕೇ ಬೇಕಂತೇನಿಲ್ಲ ಸರ್. ಹೈಟೆಕ್ ಶೆಡ್ ಬೇಕೇ ಬೇಕಂತೇನಿಲ್ಲ, ಇದರಲ್ಲಿ ನೆಲದಲ್ಲಿ ಸಾಕಿದ್ರು ಚೆನ್ನಾಗೈತೆ ಸರ್.
ಹಾಂ. ಬಟ್ ಹೈಟೆಕ್ ಶೆಡ್ ಮಾಡಲೇ ಸಾ ಮಾಡೇ ಕುರಿ ಸಾಕಾಣಿಕೆ ಮಾಡಬೇಕು ಹಂಗತೇನಿಲ್ಲ.
ಇಲ್ಲ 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 ಸರ್, ಹಂಗೆ.
ಅನ್ನೋದು ತಪ್ಪು ಸರ, ತಪ್ಪು ಕಲ್ಪನೆ ಅದು.
ತಪ್ಪಲ್ಲ? ಹಾಂ.
ಐದಾರು ಲಕ್ಷ ರೂಪಾಯಿ ಹಾಕೊಂಡು ಅದೇ ಬಂಡವಾಳ ಹಾಕೊಂಡು ಇನ್ನೂ ಮರಿ ತೊಗೊಂಬನ್ನಿ ಅಂದ್ರೆ ಅದರಲ್ಲೇ ಜಾಸ್ತಿ ದುಡ್ಡು ಉಳಿತೈತೆ. ನೆಲದಲ್ಲೇ ಒಂದು ತಿಂಗಳಿಗೊಮ್ಮೆ ಕೆಳಗಿನ ಕಸ ತೆಗಿತೀವಿ ಸರ್ ನಾವು.
ಹ್ಞೂ.
ತಿಂಗಳಿಗೊಮ್ಮೆ ಕಸ ತೆಗೆದ್ರೆ ನೀಟ್ ಇರ್ತವೆ ಸರ್ ಮರಿ.
ಅಲ್ಲ.
ಹ್ಞೂ, ಅದರಲ್ಲಿ ಏನು ಗಲೀಜು ಆಗಂಗಿಲ್ಲ ಸರ್.
ಹ್ಞೂ
ಆದ್ರೆ ಸ್ವಲ್ಪ ಹತ್ತಿ ಇರ್ಬಾರ್ದು ಜಾಗ.
ಹ್ಞೂ.
ಈಗ ಇವು ಏನು ಒಂದು ಸೈಡ್ ಇಪ್ಪತ್ತಾರು ಇದಾವಲ್ಲ ಸರ, ಎಂಬತ್ತು ಮರಿ, ಇಪ್ಪತ್ತೆಂಟು ಇಪ್ಪತ್ತಾರು ಇಪ್ಪತ್ತಾರು. ಈ ಮರಿಗೆ ಕಂಫರ್ಟ್ ಐತೆ ಸರ ಜಾಗ. ಮೈಯಕ್ಕೆ ಐತಿ, ಮಲ್ಕೊಳಕ್ಕೆ ಐತಿ. ಏನಪ್ಪ ನಮ್ದು ಹೊರಗಡೆ ಜಾಗ ಸರ, ಜಮೀನಲ್ಲೇ ಇರೋದ್ರಿಂದ ಚೆನ್ನಾಗಿ ಗಾಳಿ ಗೀಳಿ ಎಲ್ಲ ಆಡುತ್ತಂತಂದು.
ಅಲ್ಲ, ಕುರಿ ಅಂತಂದ್ರೆ ಮೊದ್ಲೆಲ್ಲ ಹಿಂಗಲ್ಲ, ಹಟ್ಟಿ
ಹಾಂ, ಹಿಂಗೆ
ಹಾಂ ಸರ್, ಹಿಂಗೆ ಇದೆ ಹಿಂಗೆ ಇದೆ.
ಮಾಡೇ ಹಾಕ್ತಿದ್ರಲ್ಲ.
ಹಾಂ, ಹಟ್ಟಿ ಮಾಡೇ ಹಾಕ್ತಿದ್ವಿ ಸರ್
ಹಾಂ ಸರ್, ಹಿಂಗೆ
ಹಾ, ಅವಾಗೇನ್ ಹೈಟೆಕ್ ಶೆಡ್ ಏನ್ ಇರ್ಲಿಲ್ಲಲ್ಲ.
ಅದೇ. ಇಲ್ಲ ಇಲ್ಲ
ಹೈಟೆಕ್ ಏನು ಶೆಡ್ ಇಲ್ಲ
ಹೈಟೆಕ್
ಸರ್, ಇಲ್ಲ
ಸರ್.
ಶೆಡ್ ಬಂದು ಈಗ ಒಂದ್ ಐದಾರು ವರ್ಷ ಆಗಿರ್ಬೋದು.
ಸರ ಹೈಟೆಕ್ ಶೆಡ್ ಮಾಡ್ಕೋಬೇಕನ್ನ ಕಾರಣ ಕೆಳಗಿನ ಕಸ ತೆಗಿಯೋದಕ್ಕೆ ಆಗಂಗಿಲ್ಲ ಅನ್ನೋದು ಒಂದೇ ಕಾರಣಕ್ಕೆ ಸರ. ಮತ್ತು ಇನ್ನೊಂದು ಮಳೆಗಾಲದಾಗ ನೀರು ನಿಲ್ಲಲ್ಲ ಅನ್ನೋದಕ್ಕೆ ಮರಿಗಿರಿಗೆ ಸ್ವಲ್ಪ ರೋಗ ರುಜಿನಗಳು ಕಡಿಮೆ ಬರ್ತವೆ ಸರ್ ಹೈಟೆಕ್ ಶೆಡ್ ಇದ್ದರೆ ಅಷ್ಟೇ. ಅದು ಬಿಟ್ಟರೆ ಪ್ರಾಬ್ಲಮ್ ಏನಿಲ್ಲ ಸರ್. ಕೆಳಗೆ ಮೇಯ್ಸೋದಕ್ಕೂ ಮೇಲೆ ಇಲ್ಲ ಸರ್, ಬರಲ್ಲ.
ಈಗ ಇಲ್ಲೇ ನೀರು ಬರಲ್ಲ ನಿಮ್ದು.
ಇಲ್ಲ ಸರ್, ಇಲ್ಲ ಇಲ್ಲ.
ಆರಾಮ್ ಮ್ಯಾಲ್ ತಗಡ್ ಹಾಕೊಂಡಿರಿ,
ಹಾಂ ಸರ್,
ಮೇಲೆ ತಗಡು ಐತಿ
ಫ್ಯಾನ್ ಹಾಕೊಂಡಿರಿ.
ಹಾಂ ಸರ್.
ಎಲ್ಲ ಕುರಿಗೆ ಸರ್. ಅವು ಆರಾಮಿದ್ರೆ ನಾವು ಆರಾಮಿರ್ತೀವಿ ಸರ್. ಇದರಲ್ಲಿ ನಾವು ಜಲ್ದಿನೇ ಜಲ್ದಿನೇ ಮಾರಾಕ್ಬೋದು, ಜಲ್ದಿ ಮರಿ ಗ್ರೋತಿಂಗ್ ಬರಬೇಕು. ಒಂದು ಮರಿನೇ ಏನು ಕಳ್ಕೊಬಾರ್ದು ಅನ್ನಂಗಿತ್ತಂದ್ರೆ ಸರ ನಾವು ಏಳುವರೆಯಿಂದ ಏಳು ಸಾವಿರದಿಂದ ಏಳುವರೆ ಎಂಟು ಸಾವಿರ ಮರಿನೇ ಆಜು ಬಾಜಲ್ಲಿ ಹಾಕ್ಬೇಕು ಸರ್.
ಅಂದ್ರೆ ಒಳ್ಳೆ ಮರಿನೇ ಹಾಕ್ಬೇಕು.
ಒಳ್ಳೆ ಮರಿನೇ ಸರ್, ಈ ಥರ ಮರಿನೇ ಹಾಕ್ಬೇಕು ಸರ್ ನಾವು.
ಕಡಿಮೆ ರೇಟಿಗೆ ಸಿಗುತ್ತಂತ ಯಾವ್ದು ಎಂಥ ಮರಿ ಬೇಕಂತ ತರಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಸಂತೆಯಲ್ಲಿ ಯಾಮಾರಿಸ್ತಾರೆ ಸರ್.
ಹ್ಞೂ
ಅವಿಗೆ ಒಂದು ಐವತ್ತು ಮರಿ ಲಾಟ್ ಇದ್ದರೆ ಸರ್, ಅದರಲ್ಲಿ ಒಂದು ಹತ್ತು ಹದಿನೈದು ಮರಿ ಎಲ್ಲ ಚಿಕ್ಕವು ಇರ್ತವೆ, ಅದರಲ್ಲಿ ಕಾಯಿಲೆ ಮರಿನೂ ಇರ್ತವೆ ಸರ್.
ಹ್ಞೂ ಹ್ಞೂ
ಅದರಲ್ಲಿ ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟು ಒಂದು ಐವತ್ತು ಮರಿ ಲಾಟ್ ಇದ್ದರೆ ಸರ್, ಒಂದು ಹತ್ತು ಇಲ್ಲ ಇಪ್ಪತ್ತು ಮರಿ ತೆಗೆದಕ್ಕೆ ಮೂವತ್ತು ಮರಿನೇ ವ್ಯಾಪಾರ ಮಾಡ್ಕೋಬೇಕು ಸರ್.
ಹ್ಞೂ
ಆ ಥರ ಮರಿ ನಾವು ವ್ಯಾಪಾರ ಮಾಡಿ ಶೆಡ್ ಫಾರ್ಮ್ಗೆ ಹಾಕಿದ್ವಿ ಸರ್, ಅಕ್ಕ ಏನಿಲ್ಲ ಅಂದರೆ ಎರಡು ಎರಡೂವರೆಯಿಂದ ಮೂರು ತಿಂಗಳಲ್ಲಿ ನಾವು ಆರಾಮ ಸಾಕಾಣಿಕೆಯಲ್ಲಿ ಒಳ್ಳೆ ಗ್ರೋತಿಂಗ್ ಬರ್ತವೆ, ಆರಾಮ ಒಳ್ಳೆ ಲಾಭ ನೋಡ್ಬೋದು ಸರ್.
ಒಳ್ಳೆ ಲಾಭ ನೋಡ್ಬೋದು.
ಈಗ ಐವತ್ತು ಮರಿ ನಾವು ಕಡಿಮೆ ಕೊಡ್ತಾರೆ ಸರ್, ಆರೂವರೆಯಿಂದ ಏಳು ಸಾವಿರ ಕೊಡ್ತಾರೆ.
ಹ್ಞೂ
ಅವನ್ನ ತಂದು ನಮ್ಮ ಫಾರ್ಮಲ್ಲಿ ಹಾಕಿಂದ ಏನಾಗುತ್ತೆ ಸರ, ಒಂದು ಒಂದೇ ಲೆವೆಲಾಗಿ ಇರಲ್ಲ ಅವು. ಒಂದು ಅದರಲ್ಲಿ ಒಂದು ಮೂ ಎರಡು ಮೂರು ಮರಿ ಹೋಗ್ಬಿಟ್ರೆ ನಮ್ಮ ಬರೋಂಥ ಲಾಭನೇ ಅಲ್ಲಿ ಹೋಗ್ಬಿಡುತ್ತೆ ಸರ್ ಅದು.
ಹ್ಞೂ ಸೊ ಅದಕ್ಕೆ ಹಂಗತೆ ಇಲ್ಲ.
ಹಾಂ, ಅದಕ್ಕೆ ನಾವು ಏನಂದ್ರೆ ಒಂದು ಐವತ್ತು ಮರಿ ಇತ್ತಂದ್ರೆ ಒಂದು ಇಪ್ಪತ್ತು ಮರಿ ತೆಗೆದಾಕಿ ಮೂವತ್ತು ಮರಿನೇ ನಾನು ಒಂದೇ ಲೆವೆಲ್ ಇರೋ ಮರಿನೇ ನಾನು ಹಿಡಿದು ನಮ್ಮ ಫಾರ್ಮಿಗೆ ಹಾಕೋದು ಸರ್.
ಹ್ಞೂ ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ಕರಿಯಪ್ಪ ಅವರು ಯಶೋಗಾಥೆನ. ಅವರು ಬರೀ ಮರಿ ಮಾರಾಟ ಮಾಡಲ್ಲ, ಸ್ಟೂಡೆಂಟ್ ಆಗಿ ಇದ್ಕೊಂಡು ಕುರಿ ಸಾಕಿ ಕುರಿ ಮರಿನ ತೊಗೊಂಬಂದು ಮಾರ್ಕೆಟಿಂದ ತೊಗೊಂಬಂದು ಅದನ್ನು ಸಾಕಿ ಸೇಲ್ ಮಾಡ್ತಾರೆ. ಜೊತೆಗೆ ನಿಮಗೆ ಏನಾದರೂ ಮರಿಗಳು ಬೇಕು ಅಂತಂತಂದರೆ ನಮ್ಮ ಕುಕುಂಪಳ್ಳಿ ಸಂತೆ ಹತ್ರ ಇವ್ರಿಗೆ ದಣಕನದಡ್ಡಿ ಕುಕುಂಪಳ್ಳಿಯಿಂದ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಅಷ್ಟೇ ಇದೆ ಇದೆ. ಸೊ ನಿಮಗೇನಾದ್ರು ಮರಿ ಬೇಕು ಅಂತಂದರೆ ಅಲ್ಲೇ ಸಂತೆಯಲ್ಲಿ ಬೇಕಾದ್ರೂ ಕೊಡಿಸ್ಕೊಡ್ತಾರೆ. ಇಲ್ಲ ನಮ್ಮ ಹತ್ರ ಸಂತೆಯಲ್ಲಿ ಬಂದಿರೋ ಮರಿ ನಮ್ಗೆ ಇಷ್ಟ ಇಲ್ಲ, ನಿಮ್ಮ ಹತ್ರ ಇರೋದು ಕೊಡಿ ಅಂತಂತಂದ್ರೆ ಅವರು ಈ ಥರ ಬ್ಯಾಚ್ ವೈಸ್ ಮಾಡ್ಕೊಂಡು ಸಾಕ್ತಿರ್ತಾರೆ. ನೀವು ಅವ್ರ ಹತ್ರನಾದರೂ ಇಲ್ಲಿ ಬ್ಯಾಚ್ ವೈಸ್ ಮಾಡಿ ಸಾಕಿರುವಂಥ ಮರಿ ಬೇಕಾದ್ರೂ ನೀವು ಕೊಡ್ಕೋಬೋದು. ಇಲ್ಲ ಅಂತಂದ್ರೆ ಅವ್ರ ಕುರಿಲೇ ಇರ್ತಾವೆ ಮರಿ, ಅವ್ನು ಬೇಕಾದ್ರೂ ಕೊಂಡ್ಕೋಬೋದು. ಇಲ್ಲ ಅದು ಬೇಡ ಅಂತಂತಂದರೆ ನಿಮಗೆ ಮಾರ್ಕೆಟಲ್ಲೇ ಅವರು ಕೊಡಿಸ್ಕೊಡ್ತಾರೆ. ನಿಮ್ಗೆಲ್ಲ ಥರ ಆಪ್ಷನ್ನು ಅವ್ರು ಕೊಟ್ಟಿದ್ದಾರೆ. ಸೊ ಭಾಳ ಅದ್ಭುತವಾದಂಥ ಕೆಲಸ ಮಾಡ್ತಾರೆ ಕರಿಯಪ್ಪ ಮತ್ತು ಅವ್ರ ಬ್ರದರು. ನೋಡಿ, ಇವತ್ತು ಸ್ಟೂಡೆಂಟ್ ಆಗಿದ್ದುಕೊಂಡು ಇಷ್ಟೆಲ್ಲ ಸಾಧನೆ ಮಾಡ್ತಾ ಇದ್ರಲ್ಲ, ನಿಜವಾಗ್ಲೂ ನನಗಂತಾರೆ ಹೆಮ್ಮೆ ವಿಷಯ ಅನ್ನಿಸ್ತು, ಗ್ರೇಟ್ ಅನ್ನಿಸ್ತು ಸ್ನೇಹಿತರೆ. ನಿಮ್ಗೇನಾದರೂ ಮರಿ ಬೇಕಂತಂದರೆ ವಿಡಿಯೋದಲ್ಲಿ ಇವ್ರ ನಂಬರ್ ಹಾಕಿರ್ತೀನಿ ಕರಿಯಪ್ಪ ಅವ್ರದ್ದು, ನೀವು ಬಂದು ಕೊಂಡ್ಕೋಬೋದು. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.